ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ನಿಮಗೆ ಇದು ಅಕ್ಕಿ ನೋಡ್ಬೋದು ನೀವು. ಇದೊಂದು ಅಕ್ಕಿ ಶಾವಿಗೆನಲ್ಲಿ ಒಂದು ಅಕ್ಕಿ ಶಾವಿಗೆ ಬಾತು ಮಾಡಿ ತೋರಿಸ್ತಾ ಇದ್ದೇನೆ ರೀ. ಈ ಥರ ರೋಸ್ಟ್ ಅಂಥೇಳಿ ಸ್ಟೋರು ಅಂತ ಬರುತ್ತೆ, 180 ಗ್ರಾಮು. ಇದಕ್ಕಾಗುವಷ್ಟು ನಾನು ಇವತ್ತು ನಿಮಗೆ ಒಂದು ಬೆಳಗಿನ ತಿಂಡಿ ಒಳ್ಳೆಯ ಒಂದು ಶಾವಿಗೆ ಅನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಇದು ನಮ್ಮದು ಶಾವಿಗೆದು ಬೇಕಾಗುವಂಥ ಸಾಮಗ್ರಿಗಳು. ಸ್ವಲ್ಪನೇ ಇದು ಶೇಂಗದ ಕಾಳು, ನಿಮಗೆ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪನೇ ಮಾವಿನಕಾಯಿ ತುರಿಯನ್ನು ತುರಿದಿಟ್ಕೊಂಡಿದ್ದೇನೆ. ಒಂದು 3 ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದು, ಮತ್ತು ಒಂದು ಚಿಕ್ಕದು ಕ್ಯಾರೆಟು, ಸ್ವಲ್ಪ ಕಾಯಿ ತುರಿ, ಒಂದು ಈರುಳ್ಳಿ ಮೀಡಿಯಮ್ ಸೈಜಿಂದು ಸಣ್ಣದು, ಮತ್ತು ಇಲ್ಲಿ ಕರಿಬೇವು ಸೊಪ್ಪು ನೋಡಿದರೆ ಇಲ್ಲಿ ನೋಡ್ಬೋದು ನೀವು. ಕಡಲೆಬೇಳೆ 1.5 ಟೇಬಲ್ ಸ್ಪೂನಷ್ಟು, ಉದ್ದಿನಬೇಳೆ 1 ಟೇಬಲ್ ಸ್ಪೂನಷ್ಟು, 1/4 ಟೇಬಲ್ ಸ್ಪೂನ್. ಇವೆಲ್ಲ ನಾನು ಒಟ್ಟಿಗೆ ಹಾಕ್ತೀನಿ ನೋಡಿರಿ, ಅದಕ್ಕೆ ಈ ಥರ ಇಟ್ಕೊಂಡಿದ್ದೇನೆ. ಚೂರು ನಮಗೆ ಅರಿಶಿನ ಬೇಕಾಗುತ್ತೆ. ಇವೆಲ್ಲ ನಮಗೆ ಬೇಕಾಗುವಂತಹ ಸಾಮಗ್ರಿಗಳು. ಫಸ್ಟು ನಾವು ಇವಾಗ ಸ್ಟವನ್ನು ಹಚ್ಕೊಂಡು ನಾವು ಶಾವಿಗೆಯನ್ನು ಸ್ವಲ್ಪ ಬಿಸಿನೀರಿನಲ್ಲಿ ಹಾಕಿ ತೆಗಿಬೇಕಾಗುತ್ತೆ. ನೋಡ್ಬೋದು ನಾವು ಬಿಸಿನೀರನ್ನು ಶಾವಿಗೆ ಹಾಕೋಕ್ಕೆ ನೀರನ್ನು ಬಿಸಿ ಮಾಡ್ಕೊಂಡಿದ್ದೀವಿ ರೀ. ನೋಡ್ಬೋದು ರೀ, ನಮ್ಮದು ನೀರು ಕುದಿ ಬರ್ತಾಯಿದೆ. ನಾನಿದು ಶಾವಿಗೆನ ಈ ಥರ ಹಾಕೋತಿದ್ದೇನೆ. ಸ್ವಲ್ಪ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಬೇಗ ಇದು ಆಗುವಂಥದ್ದು. ಇದು ಪ್ಯಾಕೆಟಲ್ಲೇ ರೋಸ್ಟ್ ಆಗಿರ್ತದೆ, ನಾವೇನು ಹೊರಗಡೆ ರೋಸ್ಟ್ ಏನು ಮಾಡೋದು ಬೇಡ. ಸ್ವಲ್ಪ ಒಂದು ಕುದಿ ಬಂದಮೇಲೆ ನಾವು ಇದನ್ನು ಬಸಿದು ಬಿಡೋಣ. ಇದು ಒಂದು 2 ನಿಮಿಷಗಳ ಕಾಲ ಈ ಥರ ಬೇಯಿಸಿದ್ರೆ ಸಾಕ್ರಿ. ಇದು ಬೇಗ ಬೇಯುತ್ತೆ, ಅಂದರೆ ತುಂಬ ಚಿಕ್ಕದಿರೋ ಕಾರಣದಿಂದಾಗಿ ಬೇಗ ಬೇಯುತ್ತೆ. ನಾನು ಇದನ್ನು ಇವಾಗ ನಂದು ಟೈಮ್ ಆಗಿದೆ, ನಾನು ಇದನ್ನು ಇವಾಗ ಸ್ಟವನ್ನು ಆಫ್ ಮಾಡಿಬಿಟ್ಟು ಇದನ್ನು ಒಂದು ನೀರು ಬಸಿಯೋದಿರ್ತದೆ ನೋಡಿರಿ, ಅದರೊಳಗೆ ಬಸಿತೀನಿ. ಇವಾಗ ಇದು ರೆಡಿ ಆಗಿದೆ, ನಾನು ಸ್ಟವನ್ನು ಆಫ್ ಮಾಡಿದ್ದೇನೆ. ಈಗ ನೋಡ್ಬೋದು ನಾವು ಇದರೊಳಗೆ ನಮ್ಮದು ಹಾಕಿದೆಲ್ಲ ಶಾವಿಗೆ ನೋಡಿರಿ, ಈ ಥರ ಬಸಿದ್ಬಿಟ್ಟು ನಾವು ಇದು ಚೆನ್ನಾಗಿ ನೀರು ಹೋಗಬೇಕು. ನೋಡಿರಿ, ನಮ್ಮದು ಶಾವಿಗೆ ತುಂಬ ಮೆತ್ತಗಾಗಿಲ್ಲ ನೋಡಿರಿ, ಬಿಡಿ ಬಿಡಿ ಈ ಥರನೇ ಇರಬೇಕು. ಇದಕ್ಕೇನು ಎಣ್ಣೆ ಅದು ಹಾಕಿಲ್ಲ. ಈಗ ನಾನು ಲಾಸ್ಟ್ ಟೈಮಿಗೆ ಕಲಿಸ್ಕೋಬೇಕಾದ್ರೆ ಹಾಕೋತೀನಿ. ಈಗ ನಾವು ಒಗ್ಗರಣೆಗೆ ಹಾಕೊಂಡ್ರಿ. ನಾನು ಪಾತ್ರೆಯನ್ನು ಬಿಸಿಗೆ ಇಟ್ಕೊಂಡಿದ್ದೇನೆ. ನಾವು ಕಡಿಮೆ ಮಾಡ್ತಾಯಿದ್ದೀವಿ ನೋಡಿರಿ, ಹಾಗಾಗಿ ಒಂದು 3 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೇನೆ.
ಈಗ ನೋಡ್ಬೋದು, ನಾನು ಇದಕ್ಕೆ ಸ್ವಲ್ಪ ಆಯಿಲ್ ಹಾಕಿದ್ದು ನೋಡ್ರಿ, ಬಿಸಿ ಆಗಿದೆ. ಮತ್ತು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆಯನ್ನು ಹಾಕೋತಾ ಇದ್ದೇನೆ. ಸರಿ ಸರಿ ನೋಡ್ಬೋದು ನಮ್ಮದು ಕೆಂಪಗಾಗಿದೆ. ಈಗ ಒಂಚೂರು ನಾವು ಕಡಲೆ ಬೀಜ ಹಾಕ್ತಾಯಿದ್ದೀವಿ ರೀ. ಇದು ನಮ್ಮದು ಕಡಲೆ ಬೀಜ ನೋಡ್ರಿ, ಗರಿ ಗರಿ ಆಗೇ ಇರುತ್ತೆ ನಾವು ತಿನ್ನಬೇಕಾದ್ರೂ. ಅದಕ್ಕಾಗಿ ಈಗ ನೋಡ್ಬೋದು ನಮ್ಮದು ಸ್ವಲ್ಪ ಕಲರು ಚೇಂಜ್ ಆಗಿದೆ. ಇವಾಗಲೇ ನೋಡ್ರಿ, ನಾವು ಇದಕ್ಕೆ ಸ್ವಲ್ಪನೇ ಹಸಿಮೆಣಸನ್ನು ಹಾಕ್ತಾ ಇದ್ದೇವೆ. ಸ್ವಲ್ಪ ಬಾಡಿಸ್ಕೊಳ್ಳೋಣ. ಚೂರು ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಹಾಕುತ್ತಾ ಇದ್ದೀನಿ. ಸ್ವಲ್ಪನೇ ದಪ್ಪನ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ ನೋಡ್ರಿ, ಅದನ್ನು ಸಹ ಹಾಕೋತಾ ಇದ್ದೇನೆ. ತುಂಬ ಫ್ರೈ ಆಗೋದು ಬೇಡ, ಸ್ವಲ್ಪ ಆದರೆ ಸಾಕು. ಕ್ಯಾರೆಟ್ ಒಂಚೂರು, ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನೋಡ್ಬೋದು ಈರುಳ್ಳಿ ಹಾಕೋತಾ ಇದ್ದೀನಿ ರೀ. ಯಾಕಂದರೆ ಇದು ಈರುಳ್ಳಿ ತುಂಬ ಫ್ರೈ ಆಗೋದು ಬೇಡ, ಸ್ವಲ್ಪನೇ ಒಂದು ಹಾಫ್ ಬಾಯ್ಲು ಆದರೆ ಸಾಕು. ನೋಡ್ಬೋದು ನಮ್ಮದು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ತುಂಬ ಹಾಕೋದಿಲ್ಲ ನಾವು. ತರಕಾರಿ ಹಾಕಿದ್ಮ್ಯಾಗ ನೋಡ್ರಿ ಸ್ವಲ್ಪ ಉಪ್ಪನ್ನು ಹಾಕಿ ಈ ಥರ ಮಾಡಿದ್ರೆ ಉಪ್ಪು ಸ್ವಲ್ಪ ಚೆನ್ನಾಗಿ ಹಿಡಿಯುತ್ತೆ. ಹಾಗಾಗಿ ಇವಾಗ ನಮ್ಮದಿದು ರೆಡಿ ಆಗಿದೆ ನೋಡ್ರಿ. ನಾವೀಗ ಕಾಯಿ ತುರಿಯನ್ನು ಇಟ್ಕೊಂಡಿದ್ದೆ ನೋಡ್ರಿ, ಕಾಯಿ ತುರಿಯನ್ನು ಹಾಕ್ತಾಯಿದ್ದೇನೆ. ಸ್ವಲ್ಪನೇ ಲೈಟಾಗಿ ಒಂಚೂರು ಅರಿಶಿನವನ್ನು, ಲೈಟ್ ಅಂತಂದರೆ ತುಂಬ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕಿದ್ರೆ ಸಾಕು, ಇದು ತುಂಬ ಟೇಸ್ಟ್ ಕೊಡುತ್ತೆ. ನೋಡ್ಬೋದು ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ನಾವು ತೆಂಗಿನಕಾಯಿ ಹಾಕೊಂಡ ತಕ್ಷಣವೇ ಸ್ಟವನ್ನು ಆಫ್ ಮಾಡಿಬಿಡ್ಬೇಕ್ರಿ. ಇವಾಗ ನಮ್ಮದು ಇದು ರೆಡಿ ಆಗಿದೆ. ಈಗ ನೋಡ್ಬೋದು ನಮ್ಮದು ಶಾವಿಗೆ ಈ ಥರ ನಾವು ಬಿಡಿಸಿ ಇಟ್ಕೊಂಡಿದ್ದೇವೆ ರೀ. ಸ್ವಲ್ಪ ಇದಕ್ಕೆ ನಾವು ಸ್ವಲ್ಪನೇ ನಾವೆಲ್ಲ ಇದು ಬಸಿತೀವಿ ನೋಡ್ರಿ, ಆ ಟೈಮ್ನಲ್ಲೇ ನಾವು ಇದಕ್ಕೆ ಒಂಚೂರು ಮೇಲ್ಗಡೆ ನೀರನ್ನು ಹಾಕ್ಬೋದು. ನಿಮಗೆ ಒಂಚೂರು ಇದು ತುಂಬ ಮೆತ್ತಗೆ ಅನಿಸ್ತದೆ ನೋಡ್ರಿ ಆ ಟೈಮ್ನಲ್ಲಿ. ಈಗ ನೋಡ್ಬೋದು ನಮ್ಮದು ಬಿಡಿ ಬಿಡಿ ಆಗಿದೆ ಈ ಥರ. ಇವಾಗ ಹಾಕೋದೇನಿಲ್ಲ, ಅಂದರೆ ಇದು ಒಂಚೂರು ಸ್ವಲ್ಪನೇ ಬಿಸಿ ಇದೆ, ತುಂಬ ಬಿಸಿ ಇದ್ರಾಗ ಹಾಕ್ಬೇಡ್ರಿ. ಸ್ವಲ್ಪ ಇದು ಸಣ್ಣದಿರ್ತದೆ ನೋಡ್ರಿ ಶಾವಿಗೆ, ಈ ಥರ ನಾವು ಆರಿಸ್ಬಿಟ್ಟು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ನಮ್ಮದು ಶಾವಿಗೆ ಸ್ವಲ್ಪ ಆರಬೇಕಾಗುತ್ತೆ. ಈಗ ನೋಡ್ಬೋದು ರೀ, ನಾವು ಮಾವಿನಕಾಯಿನ ಹೆಚ್ಚಿಟ್ಕೊಂಡಿದ್ದೆ ನೋಡ್ರಿ, ಇದನ್ನು ಇದ್ರ ಮೇಲೆ ಹಾಕ್ತಾಯಿದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ ರೀ. ನಾವು ಒಗ್ಗರಣೆ ಹಾಕಬೇಕಾದ್ರೂ ಸೇರಿಸಿದೆವು. ಈಗ ಈ ಟೈಮ್ನಲ್ಲೂ ನಾವು ಇದಕ್ಕೆ ಫುಲ್ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡು ನಾವೀಗ ಮಾಡಿಟ್ಟಿದ್ದೇವೆ ನೋಡ್ರಿ ಒಗ್ಗರಣೆ, ಅದನ್ನು ಹಾಕ್ಕೋಬೇಕಾಗುತ್ತೆ. ಇಷ್ಟು ಕಲಿಸಿದ್ರೆ ನಮಗೆ ಅಕ್ಕಿ ಶಾವಿಗೆದು ಬಾತ್ ರೆಡಿ ಆದಂಗೆ ತುಂಬ ಟೇಸ್ಟಾಗಿರುತ್ತೆ. ನೋಡ್ಬೋದು ನೋಡ್ರಿ, ನಾವೆಲ್ಲ ಲೈಟು ಗೋಲ್ಡನ್ ಬ್ರೌನ್ ಮಾಡಿದ್ರೆ ತುಂಬ ಇದು ವೈಟು ಮತ್ತು ಸ್ವಲ್ಪನೇ ಲೈಟಾಗಿ ನಾವು ಅರಿಶಿನವನ್ನು ಹಾಕಿದೆ ನೋಡ್ರಿ. ಮನೆಯಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನೋಡ್ಬೋದು ನೀವು. ನೋಡಿದ್ರಲ್ಲ, ನಮ್ಮದು ಅಕ್ಕಿ ಶಾವಿಗೆ ಬಾತ್ ರೆಡಿ ಆಗಿದೆ. ನೀವು ಮನೆಯಲ್ಲಿ ಇದೇ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಮಾವಿನಕಾಯ್ದು ಅಕ್ಕಿ ಶಾವಿಗೆ ಬಾತು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.